ನಮಸ್ಕಾರ. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರೋ ಮಹಾಕುಂಭಮೇಳ ಭಾರಿ ಪ್ರಚಾರದಲ್ಲಿದೆ. ಕುಂಭಮೇಳ ನೋಡಲೇಬೇಕು ಅಂತ ಸಿಕ್ಕಾಪಟ್ಟೆ ಜನ ಹೋಗ್ತಾ ಇದ್ದಾರೆ. ಆದರೆ ಅವ್ಯವಸ್ಥೆಗಳ ಆಗರವಾಗಿರೋ ಕುಂಭಮೇಳದಲ್ಲಿ ಅಪಾರ ಸಾವು ನೋವುಗಳು ಸಂಭವಿಸ್ತಾ ಇದ್ದಾವೆ. ಕುಂಭಮೇಳಕ್ಕೆ ಹೋಗೋಕೆ ಜನ ಕಿಕ್ಕಿರಿದು ಸೇರಿ ದೆಹಲಿಯ ರೈಲ್ವೆ ಸ್ಟೇಷನ್ನಲ್ಲಿ ಕಾಲ್ತುಳಿತ ಸಂಭವಿಸಿ 10ಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿದ್ದಾರೆ. ಹೀಗೆಲ್ಲ ಇರೋದ್ರ ನಡುವೆನೆ ಪವಿತ್ರ ಸ್ನಾನ ಅಂತ ಮಾಡ್ತಿರೋ ನದಿ ನೀರು ಸ್ನಾನಕ್ಕೆ ಯೋಗ್ಯ ಅಲ್ಲ ಅಂತ ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿ ಹೇಳಿದ್ರೆ ಅದನ್ನ ಸೀರಿಯಸ್ ಆಗಿ ಪರಿಗಣನೆಗೆ ತೆಗೆದುಕೊಳ್ಬೇಕಾಗಿದ್ದ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರು ಅದನ್ನ ತಳ್ಳಿ ಹಾಕಿ ಸಂಗಮದ ನೀರು ಸ್ನಾನ ಮಾಡೋಕ್ಕೆ ಮಾತ್ರ ಅಲ್ಲ, ಕುಡಿಯೋಕ್ಕೂ ಕೂಡ ಯೋಗ್ಯ ಆಗಿದೆ ಅಂತ ಹೇಳಿಕೆನ ನೀಡಿದ್ದಾರೆ.
संगम का जल स्नान करने लायक भी है और आचमन करने लायक भी है। संगम का जल स्नान करने लायक भी है और आचमन करने लायक भी है।
ಉತ್ತರ ಪ್ರದೇಶದ ವಿಧಾನಸಭೆಯಲ್ಲಿ ಮಾತನಾಡಿರೋ ಯೋಗಿ ಆದಿತ್ಯನಾಥ್ ಅವರು ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರೋ ಕುಂಭಮೇಳ ಸನಾತನ ಧರ್ಮ, ಗಂಗಾ ನದಿ, ಭಾರತದ ಬಗ್ಗೆ ಸುಳ್ಳು ಸುದ್ದಿಗಳನ್ನು ಹಬ್ಬಿಸಿ ಪವಿತ್ರ ನದಿಯಲ್ಲಿ ಸ್ನಾನ ಮಾಡ್ತಾ ಇರೋ ಕೋಟ್ಯಾಂತರ ಜನರ ನಂಬಿಕೆಗಳ ಜೊತೆಗೆ ಚೆಲ್ಲಾಟ ಆಡ್ತಾ ಇದ್ದಾರೆ. ನೀರಿನಲ್ಲಿ ಮಲದ ಬ್ಯಾಕ್ಟೀರಿಯಾ ಇದೆ ಅನ್ನೋದು ಅಪಪ್ರಚಾರ ಅಂತ ಹೇಳಿದ್ದಾರೆ. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರೋ ಮಹಾಕುಂಭಮೇಳದಲ್ಲಿ ಕೋಟ್ಯಾಂತರ ಜನರು ಪವಿತ್ರ ಸ್ನಾನನ ಮಾಡಿದ್ದಾರೆ. ಪ್ರಯಾಗ್ರಾಜ್ನಲ್ಲಿ ಗಂಗಾ ಮತ್ತು ಯಮುನಾ ನದಿಗಳಲ್ಲಿ ಸಂಸ್ಕರಿಸಿದ ಕೊಳಚೆ ನೀರನ್ನ ಬಿಡಲಾಗಿದೆ ಅನ್ನೋ ಆರೋಪ ಕೂಡ ಕೇಳಿಬಂದಿತ್ತು. ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿ ರಾಷ್ಟ್ರೀಯ ಹಸಿರು ನ್ಯಾಯ ಮಂಡಳಿಗೆ ವರದಿಯನ್ನ ನೀಡಿತು. ಪ್ರಾಣಿ ಹಾಗೂ ಮನುಷ್ಯರಿಂದ ಹೊರಹಾಕಲ್ಪಡೋ ಮಲದಲ್ಲಿ ಹಾನಿಕಾರಕ ಬ್ಯಾಕ್ಟೀರಿಯಾಗಳಿರ್ತವೆ. ಇಂತಹ ಬ್ಯಾಕ್ಟೀರಿಯಾ ಕುಂಭಮೇಳ ನಡೆಯೋ ಹಲವು ಸ್ಥಳಗಳ ನೀರಿನಲ್ಲಿ ಕಂಡುಬಂದಿದೆ. ಈ ಬ್ಯಾಕ್ಟೀರಿಯಾಗಳಿಂದ ಹಲವು ರೀತಿಯ ರೋಗಗಳಿಗೆ ಕಾರಣ ಆಗುತ್ತೆ ಅಂತ ವರದಿಯಲ್ಲಿ ತಿಳಿಸಲಾಗಿತ್ತು. ಮಹಾಕುಂಭಮೇಳ ಮುಕ್ತಾಯಗೊಳ್ಳೋದಕ್ಕೆ ಕೇವಲ 7 ದಿನಗಳು ಮಾತ್ರ ಬಾಕಿ ಉಳಿದಿದ್ದಾವೆ. ಅಂಕಿ ಅಂಶಗಳ ಪ್ರಕಾರ 56 ಕೋಟಿಗೂ ಹೆಚ್ಚು ಭಕ್ತರು ಪವಿತ್ರ ನದಿಯಲ್ಲಿ ಸ್ನಾನ ಮಾಡಿದ್ದಾರೆ. ಕುಂಭಮೇಳವನ್ನ ಯಾವುದೇ ಪಕ್ಷ ಅಥವಾ ಸಂಘಟನೆ ಆಯೋಜನೆ ಮಾಡಿಲ್ಲ. ಇದು ಸಮಾಜದ ಕಾರ್ಯಕ್ರಮ. ಸರ್ಕಾರ ಸೇವಕನ ರೀತಿಯಲ್ಲಿ ಎಲ್ಲಾ ಜವಾಬ್ದಾರಿಯನ್ನು ತೆಗೆದುಕೊಂಡಿದೆ. ದೇಶ ಹಾಗೂ ವಿಶ್ವ ಈ ಮೇಳದಲ್ಲಿ ಭಾಗವಹಿಸಿ ಉನ್ನತವಾಗಿ ಯಶಸ್ವಿಗೊಳಿಸಿದೆ. ಕುಂಭಮೇಳದಲ್ಲಿ ಕಾಲ್ತುಳಿತಕ್ಕೊಳಗಾಗಿ ಹಾಗೂ ಅಪಘಾತದಿಂದ ಮೃತಪಟ್ಟ ಜನರ ಕುಟುಂಬದೊಂದಿಗೆ ನಮ್ಮ ಸರ್ಕಾರ ಸದಾ ಬೆನ್ನೆಲುಬಾಗಿ ನಿಲ್ಲುತ್ತೆ. ಸುಳ್ಳು ಪ್ರಚಾರವನ್ನ ನಿರ್ಲಕ್ಷಿಸಿ ಅಂತ ಯೋಗಿ ಆದಿತ್ಯನಾಥ್ ಅವರು ತಿಳಿಸಿದ್ದಾರೆ. ಪ್ರಯಾಗ್ರಾಜ್ ನಗರ ಗಂಗಾ ಮತ್ತು ಯಮುನಾ ನದಿ ಸೇರುವ ತಾಣ. ಇತ್ತೀಚೆಗೆ ದೆಹಲಿಯಲ್ಲಿ ಯಮುನಾ ನದಿ ವಿಷಕಾರಿ ನೊರೆಯಿಂದ ತುಂಬಿತ್ತು. ಕೈಗಾರಿಕೆ ಮತ್ತು ನಗರ ತ್ಯಾಜ್ಯವನ್ನ ನದಿ ಹೊತ್ತೊಯ್ತಾ ಇದೆ. ನದಿಗೆ ಸಂಸ್ಕರಿಸಿದ ಕೊಳಚೆ ನೀರನ್ನು ನೇರವಾಗಿ ಹರಿಬಿಡ್ಲಾಗ್ತಾ ಇದೆ ಅನ್ನೋದ್ರ ಬಗ್ಗೆ ರಾಷ್ಟ್ರೀಯ ಹಸಿರು ನ್ಯಾಯ ಮಂಡಳಿ ಅಸಮಾಧಾನವನ್ನ ವ್ಯಕ್ತಪಡಿಸಿತ್ತು. ಹಾಗೇನೆ ಕ್ರಮಕ್ಕೂ ಕೂಡ ಆದೇಶ ನೀಡಿತ್ತು. ಈ ಆದೇಶದ ಹೊರತಾಗಿಯೂ ಕೂಡ ಯಾವುದೇ ಕ್ರಮಗಳು ಜಾರಿಯಾಗಿಲ್ಲ. ಯಮುನಾ ನದಿ ಈಗಲೂ ತ್ಯಾಜ್ಯ ಮತ್ತು ಕೊಳಚೆಯನ್ನ ಹೊತ್ತು ಸಾಕ್ತಾ ಇದೆ, ವಿಷಕಾರಿಯಂತೆ ಹರಿತಾ ಇದೆ. ಗಂಗಾ ನದಿಯದು ಕೂಡ ಅದೇ ಕತೆ ಆಗಿದೆ. ಮೋದಿ ಸರ್ಕಾರ ಗಂಗಾ ನದಿಯನ್ನ ಸ್ವಚ್ಛಗೊಳಿಸೋದಕ್ಕೆ ನಮಾಮಿ ಗಂಗೆ ಯೋಜನೆಯನ್ನ ಘೋಷಣೆ ಮಾಡಿತು. ಕೋಟ್ಯಾಂತರ ರೂಪಾಯಿ ಹಣವನ್ನ ಮಂಜೂರು ಕೂಡ ಮಾಡಿತು. ಆದಾಗ್ಯೂ ಕೂಡ ಗಂಗಾ ನದಿ ಕಲುಷಿತವಾಗಿಯೇ ಹರಿತಾ ಇದೆ. ನದಿಯ ಮೇಲ್ಭಾಗ ಕೊಳಚೆಯಿಂದ ಆವೃತ ಆಗಿದೆ. ಈ ಎರಡೂ ನದಿಗಳು ಪ್ರಯಾಗ್ರಾಜ್ ನಗರದಲ್ಲಿ ಸೇರುತ್ತೆ. ಗಮನಾರ್ಹ ಸಂಗತಿ ಏನಂದ್ರೆ, ನದಿಗಳು ಸೇರೋ ತ್ರಿವೇಣಿ ಸಂಗಮಕ್ಕೂ ಮೊದಲು ನದಿಗಳು ಹರಿದು ಬರೋ ಪ್ರಯಾಗ್ರಾಜ್ ನಗರದಲ್ಲಿಯೂ ಕೂಡ ಸಾಕಷ್ಟು ಕೊಳಚೆ ನೀರು ನದಿಗೆ ಸೇರ್ತಾ ಇದೆ.
ನಿಮ್ಮ eedina.com ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಕರ್ನಾಟಕದ 50 ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ನಗರದ ಬುಲುವಾ ಘಾಟ್ನಿಂದ ರಸೂಲಾಬಾದ್ ಘಾಟ್ನವರೆಗಿನ ಅನೇಕ ಪ್ರದೇಶಗಳಲ್ಲಿನ ಕೊಳಚೆ ನೀರು ನದಿಗೆ ಪ್ರವೇಶ ಮಾಡುತ್ತೆ. ಅವು ಸಂಸ್ಕರಿಸಿದ ತ್ಯಾಜ್ಯವನ್ನ ಹೊತ್ತೊಯ್ತಾ ಇದೆ. ದೆಹಲಿಯಿಂದ ಕೊಳಚೆಯನ್ನ ಹೊತ್ತು ತರೋ ಯಮುನಾ, ಉತ್ತರ ಪ್ರದೇಶದ ನಾನಾ ನಗರಗಳ ಕೊಳಕನ್ನ ಹೊತ್ತೊಯ್ಯುವ ಗಂಗಾ ಮತ್ತು ಯಮುನಾ ಎರಡೂ ನದಿಗಳು ಸೇರೋ ಪ್ರಯಾಗ್ರಾಜ್ ನಗರದಲ್ಲಿ ನದಿಯ ಪರಿಸ್ಥಿತಿ ತುಂಬಾನೇ ಕೆಟ್ಟದಾಗಿದೆ. ಹೆಚ್ಚು ಮಾಲಿನ್ಯದಿಂದ ಕೂಡಿದೆ. ಸಾಲದು ಅಂತ ಈ ನದಿಗಳ ಮಾಲಿನ್ಯಕ್ಕೆ ಪ್ರಯಾಗ್ರಾಜ್ ನಗರ ಕೂಡ ಕೊಡುಗೆಯನ್ನ ನೀಡ್ತಾ ಇದೆ. ನಗರ ತನ್ನ ಕೊಳಚೆ ನೀರನ್ನ ನಿಭಾಯಿಸೋದಕ್ಕೆ ಸಜ್ಜಾಗಿಲ್ಲ. ಹೀಗಿರುವಾಗ ಕೋಟ್ಯಾಂತರ ಜನರು ಬಂದು ಹೋದ ಬಳಿಕ ಈ ನದಿಯ ಪರಿಸ್ಥಿತಿ ಏನಾಗ್ಬೋದು? ಮತ್ತು ಇಷ್ಟೊಂದು ಕೊಳಕಿನಿಂದ ಹರಿತಾ ಇರೋ ನದಿಗಳಲ್ಲಿ ಧಾರ್ಮಿಕ ಸ್ನಾನನ ಮಾಡಿ ಪಾಪ ತೊಳೆದುಕೊಳ್ತೇನೆ ಅಂತ ಭಾವಿಸಿರೋ ಜನರ ಆರೋಗ್ಯ ಏನಾಗ್ಬೋದು? ಉತ್ತರ ತುಂಬಾ ಸರಳ ಇದೆ. ಕುಂಭಮೇಳ ಮುಗಿದ ನಂತರ ಗಂಗಾ ನದಿಯ ನೀರು ಅತ್ಯಂತ ಕಲುಷಿತ ಆಗಲಿದೆ. ಅದರಲ್ಲಿ ಸ್ನಾನ ಮಾಡೋರ ಆರೋಗ್ಯ ಕೂಡ ಹಾಳಾಗ್ಬೋದು. ಚರ್ಮ ರೋಗ ಅಥವಾ ಇತರ ನಾನಾ ರೋಗಗಳಿಗೆ ತುತ್ತಾಗ್ಬೋದು. ಈಗಾಗಲೇ ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿ ಅದನ್ನ ಹೇಳಿ ಆಗಿ ಹೋಗಿದೆ. ಕುಂಭಮೇಳದಲ್ಲಿ ಸ್ನಾನ ಮಾಡೋರ ಆರೋಗ್ಯದಲ್ಲಿ ಏರುಪೇರು ಕಂಡು ಬರೋದಂತೂ ನಿಶ್ಚಿತ. ಇದನ್ನ ವರದಿಗಳಾಚೆ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡೋ ವಿಡಿಯೋಗಳನ್ನು ನೋಡಿದ್ರೆ ಯಾರಿಗಾದ್ರೂ ಕೂಡ ಅರ್ಥ ಆಗೇ ಆಗುತ್ತೆ. ಅಂಥದ್ರಲ್ಲಿ ಈ ಬಗ್ಗೆ ಗಂಭೀರವಾಗಿರ್ಬೇಕಾಗಿದ್ದ ನಮ್ಮ ಸರ್ಕಾರಗಳು ಮುಖ್ಯಮಂತ್ರಿಗಳೇ ಹೀಗೆ ಉಡಾಫೆ ಹೇಳಿಕೆಯನ್ನ ನೀಡಿದ್ರೆ ಜನರ ಪರಿಸ್ಥಿತಿ ಏನಾಗ್ಬೋದು? ನೀವೇ ಯೋಚನೆ ಮಾಡಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.